ಅವಮಾನಗಳಲ್ಲಿ ಡಿಗ್ರಿಗಳಿರ್ಬೋದು, ಆದರೆ ಅವಮಾನ ಅವಮಾನನೇ ಅದು. ಅವನು ಎಡಗೈ ಬಲಗೈ ಈ ಥರದ ಅಪಮಾನಗಳಿಗೆ ಒಳಗಾಗೇ ನಾವು ಇದುವರೆಗೂ ಬದುಕು ಬಂದಿದ್ದೀವಿ. ನಾವು ಬಹುಶಃ ಜಗತ್ತಿನಲ್ಲಿ ಯಾವುದಾದ್ರೂ ಇಷ್ಟೆಲ್ಲ ದೌರ್ಜನ್ಯಕ್ಕೆ ದಬ್ಬಾಳಿಕೆಗೆ ಒಳಗಾಗಿ ಇನ್ನೂ ಬದುಕಿದೆ ಅನ್ನೋದಾದರೆ ಅದು ನಮ್ಮ ಸಮುದಾಯ ಒಂದೇನೆ. ಇಲ್ಲದೇ ಇದ್ರೆ ಯಾವ ಸಮುದಾಯಗಳು ಇಷ್ಟೊತ್ತಿಗೆ ನಶಿಸಿ ಹೋಗ್ಬಿಡ್ತಿದ್ವಿ ಅನ್ನೋ ಗೊತ್ತಿಲ್ಲ ನನಗೆ. ಕೆಲವು ಸಮುದಾಯಗಳು ಇವತ್ತು ಯಾವುದು ಅವು ಕೆಲವು ಏಳು ಹೆಸರಿಲ್ದಿರಂಗೆನೆ ಕೆಲವು ಹೋಗ್ಬಿಟ್ಟಿದ್ದಾರೆ. ಆದರೆ ನಮ್ಮ ಆ ಶಕ್ತಿ, ಆ ಎನರ್ಜಿ, ಆ ಕಾರಣಕ್ಕಾಗಿ ನಾವು ಇನ್ನೂ ಉಳ್ಕೊಂಡು ಬಂದಿದ್ದೀವಿ. ನಮ್ಮನ್ನು ಮುನ್ನಡೆಸಿರೋರು ಕೂಡ ನಿಮಗೆಲ್ಲ ಗೊತ್ತಿರುವಂಥದ್ದು. ದಲಿತ ಚಳವಳಿಯ ಆರಂಭದ ದಿನಗಳಲ್ಲಿ ನಾವು ಒಂದೇ ತಾಯಿ ಸೆರಗಲ್ಲೇ ಓದ್ಕೊಂಡು ಮಲಗ್ತಾ ಇದ್ದವ್ರು. ನಮ್ಗೆ ಅವಮಾನಗಳು ಅದಷ್ಟೇ ನಮಗೆ ಗೊತ್ತಿದ್ದಂಥದ್ದು. ಆದರೆ ಇವತ್ತು ನಮ್ಮ ಸಾಂವಿಧಾನಿಕ ಹಕ್ಕುಗಳಿಗಾಗಿ ನಾವೇನು ಹೋರಾಟ ಮಾಡಿದ್ವಿ, ಅದು ಒಂದು ದೀರ್ಘ ಕಾಲಾವಧಿಯನ್ನು ಪಡ್ಕೊಂಡಿದೆ. ಆ ಹೋರಾಟದ ಫಲವಾಗಿಯೇ ಇವತ್ತು ಸುಪ್ರೀಂ ಕೋರ್ಟು ಅದನ್ನು ಇವತ್ತು ಆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಅದರಲ್ಲೂ ಕೆಲವು ವಿಚಿತ್ರವಾದಂಥ ತರ್ಕಗಳನ್ನು ಅವ್ರು ಮಂಡಿಸಿದ್ದಾರೆ. ಮೇಲ್ಜಾತಿಗಳಿಗೆ ಮೀಸಲಾತಿಯನ್ನು ಕೊಡುವ ಸಂದರ್ಭದಲ್ಲಿ 10% ಮೀಸಲಾತಿಯನ್ನು ಕೊಡುವಾಗ ಪರ್ದಿವಾಲ ಅನ್ನುವಂಥ ಒಬ್ಬ ನ್ಯಾಯಮೂರ್ತಿ ಹೇಳ್ತಾನೆ, ಆರ್ಥಿಕ ಮೀಸಲಾತಿಯನ್ನ ಈಗ ನಾವೇನು ಕೊಟ್ಟಿದ್ದೀವಿ, ಇದು ಸಾಮಾಜಿಕ ಮೀಸಲಾತಿಯನ್ನ ಕೊನೆಗಾಣಿಸುವ ಮೊದಲನೇ ಮೆಟ್ಲು ಅಂತ ಹೇಳ್ತಾನೆ ಅವನು. ಬಹುಶಃ ಶಿವಸುಂದರ್ ಅವರು ಅದನ್ನ ರೆಕಾರ್ಡ್ ಮಾಡಿದ್ದಾರೆ. ಅಂದ್ರೆ ಅವರ ಮನಸ್ಸಿನ ಆಳದಲ್ಲಿ ಏನಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ 10% ಕೊಡುವಾಗ ಅವ್ರಿಗೆ ಯಾವ ಕ್ರಿಮಿ ಲೇಯರು ಅವ್ರಿಗೆ ಗೊತ್ತಿಲ್ಲ ಅಲ್ಲಿ. ಆದರೆ ಈ ಸಮುದಾಯಗಳು ಕೊಡುವಾಗ ಅವ್ರಿಗೆ ಇದೆಲ್ಲ ಬರ್ತಾ ಇದೆ. ಈಗ ದತ್ತಾಂಶ ಬೇಕು ಅಂತ ಅವ್ರಿಗೆ ಹೇಳುವಾಗ ನಿಮ್ಗೆಲ್ಲ ಗೊತ್ತಿದೆ, ಹಿಂದೆ ಬಡ್ತಿ ಮೀಸಲಾತಿ ವಿಚಾರದಲ್ಲಿ ಇದೇ ಸುಪ್ರೀಂ ಕೋರ್ಟ್ ಕೇಳಿದಂಥ ಮೂರು ಅಂಶಗಳು, ಎಫಿಷಿಯನ್ಸಿ, ಅಡಕ್ವೇಟ್ ರೆಪ್ರೆಸೆಂಟೇಷನ್ನು ಮತ್ತೆ ಬ್ಯಾಕ್ವರ್ಡ್ನೆಸ್. ಇದರ ಆಧಾರದ ಮೇಲೆ ಅವರು ಬಡ್ತಿ ಕೊಡ್ಬೇಕಾ ಬೇಡವಾ ಅನ್ನುವಂಥ ತೀರ್ಮಾನದಲ್ಲಿ ನಮ್ಮ ಅಂದಿನ ಅಪರ ಮುಖ್ಯ ಕಾರ್ಯದರ್ಶಿಗಳಾಗಿದ್ದಂಥ ರತ್ನಪ್ರಭಾ ಅರಸೂರವರು ಕೊಟ್ಟಂತಹ ಒಂದು ರಿಪೋರ್ಟ್ ಏನಿದೆ ಅದು ನಮ್ಮೆಲ್ಲರ ಮೂಲಭೂತ ಒಂದು ಇದಿದೆ. ಅದರಲ್ಲಿ ಇವರಿಗೆ ದತ್ತಾಂಶ ಬೇಕು ಅನ್ನೋದಾದ್ರೆ ನೀವು ತಗೋಬಹುದು ಅದನ್ನ. ಅದರಲ್ಲಿ ಎಲ್ಲವನ್ನು ಅವರು ವಿವರಿಸಿದ್ದಾರೆ ತಕ್ಷಣಕ್ಕೆ. ಹೀಗಾಗಿ ಜೊತೆಗೆ ಈಗ ಮಾಧುಸ್ವಾಮಿದು ಅದನ್ನ ಮರುಪರಿಶೀಲಿಸಬೇಕಾ ಬೇಡವಾ ಅನ್ನೋದು ಚರ್ಚೆಗೊಳಪಡಬೇಕು. ಯಾಕಂದ್ರೆ 6 5 ಪ್ಲಸ್ 6 5 1 5.5 ಮತ್ತು 4.5 ಮಾಡಿದಾರಲ್ಲ, ಅದು ಯಾವ ರೀತಿ ಮಾಡಿದ್ದಾರೆ, ಅದು ನಿಜಕ್ಕೂ ಕೂಡ ಅದು ಸರಿಯಾ?
ಯಾರಿಗೆ ಯಾವ ಸಮುದಾಯಗಳಿಗೆ ಆ ಪಾಲು ದಕ್ಕಬೇಕಾಗಿತ್ತು, ಆ ಪಾಲನ್ನ ದಕ್ಕಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆಯಾ ಅನ್ನುವಂಥದ್ದು. ಅವರ ಆ ಸಮುದಾಯಗಳ ಜನಸಂಖ್ಯೆಗೆ ಅನುಗುಣವಾಗಿ ಕೊಡ್ಲಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಅದು ಕೊಟ್ಟಿರುವಂಥದ್ದು ಸರಿಯಾ ಅನ್ನೋದರಷ್ಟೇ ನಾನು ಇಲ್ಲಿ ಪ್ರಸ್ತಾಪ ಮಾಡಕ್ ಹೋಗ್ತೇನೆ. ಅದ್ರ ಬಗ್ಗೆನೂ ನಾವು ಒಂದಷ್ಟು ವಿಮರ್ಶೆ ಮಾಡಬೇಕು. ಇನ್ನು ಒಟ್ಟಾರೆ ಅಂಬಣ್ಣ ಅವರು ಹೇಳಿದ ರೀತಿಯಲ್ಲೇನೆ ಇದನ್ನ ಈಗಾಗಲೇ ಕೊಟ್ಟಿರುವಂಥ ಅವಕಾಶ ಏನಿದೆ ಇದೆಲ್ಲ ದಕ್ಕಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಒಂದು ಐಕ್ಯತೆಯ ಹೋರಾಟವನ್ನ ನಾವು ಮಾಡಲೇಬೇಕಾಗತ್ತೆ. ಅದರಿಂದ ಇದರಲ್ಲಿ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಚಳವಳಿಯ ಭಾಗವಾಗಿ ನಾನು ನಮ್ಮ ಚಳವಳಿ ಇರುತ್ತೆ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.